ಒಂಬತ್ತರಲ್ಲಿ ದೀಪಾವಳಿ ಬಂದೇ ಬರ್ತದೆ. ಪಟಾಕಿ ಯಾವಂದಾಗಿರ್ಲಿ, ಹಸ್ಸರಾಗಿರೋ ನಮ್ ಬಸ್ ಪುನೀತ್ ಆಗಿರ್ಬೇಕು. ಜೈ ಅಪ್ಪು.
ತುಂಬಾ ನೋವಾಗುತ್ತೆ ಮೇಡಮ್ ಅದು ಜಾಸ್ತಿ.
ಭಾಳ.
ಆದ್ರೂ ಹೋಗಿದ್ರು ನಾವು ಇಲ್ಲ ಅವ್ರು ಇಲ್ಲ ಅಂತ ಯಾವತ್ತೂ ಅನ್ಕೊಂಡಿಲ್ಲ. ನಮ್ಮ ಮನ್ಸಲ್ಲಿ ಸದಾ ಯಾವಾಗ್ಲೂ ಇದ್ದೇ ಇರ್ತಾರೆ. ಸದಾ ಜೀವಂತವಾಗಿ ನಾವು ಸಾಯೋವರೆಗೂ ಖಂಡಿತ ಇದ್ದೇ ಇರ್ತಾರೆ ಮೇಡಮ್.
ನೀವು ಪ್ರತಿ ವರ್ಷ ಬರ್ತಿರ್ತೀರಾ ಇಲ್ಲಿಗೆ?
ನಾನು ಯಾವಾಗಲೂ ಇದು ಇಲ್ಲೇ ಇರ್ತಾನೆ ನಾನು.
ಹಾ, ಪ್ರತಿ ವರ್ಷ ಬರ್ತೀವಿ.
ಟ್ಯಾಟೂ ಹಾಕ್ಸಿದ್ದೀರಾ?
ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ ಮ್ಯಾಮ್. Appu sir fan ma'am. ತುಂಬ ಚಿಕ್ಕ ವಯಸ್ಸಿಂದ ನಾವು ಫಿಲಮ್ ನೋಡ್ತಾ ಇದೀವಿ ಮ್ಯಾಮ್. ಯಾವುದೂ ಬಿಟ್ಟಿಲ್ಲ, ಎಲ್ಲ ಫಿಲಮ್ ಇಷ್ಟ ಅವ್ರದ್ದು.
ಅಂದ್ಮೇಲೆ ತುಂಬಾ ಇಷ್ಟಪಡ್ತೀವಿ. ಅವ್ರ ಸರ್ ಅಂದ್ರೆ ತುಂಬಾ ಹೇಳಕ್ಕೆ ಆಗಲ್ಲ ನಮಗೆ. ಅವ್ರ ಸರ್ ಅಂದ್ರೆ ತುಂಬಾ ತುಂಬಾನೇ ಇಷ್ಟ. ಹೇಳ್ಬೇಕಾದ್ರೆ ಅವ್ರು ಇವತ್ತು ಅವರು ತೀರಿದ ದಿನ ಅಂತ ಗೊತ್ತಾದ್ಮೇಲೆ ಅದು ಕಂಠೀರವ ಸ್ಟುಡಿಯೋಗೆ ಬರ್ತೀವಿ ಅಂತಂದು ಅನ್ಕೊಂಡ್ರೆ ಒಂಥರ ಬಸ್ಸಲ್ಲಿ ಕಣ್ಣೀರ್ ಹಾಕೊಂಡ್ ಬಂದ್ಬಿಟ್ವಿ ಮೇಡಮ್. ಅವ್ರು ತೀರ್ಕೊಂಡ ಅವ್ರು ಇಲ್ಲ ಅಂತ ಗೊತ್ತಾರೆ ಅದ್ ನೆನ್ಸ್ಕೊಳಕ್ಕೂ ಆಗಲ್ಲ ಮೇಡಮ್, ಅದು ತುಂಬಾ ಕಷ್ಟ ಆಗುತ್ತೆ.
ಮನಸ್ಸಿಗೆ ಬೇಜಾರಾಯ್ತು ಮೇಡಮ್. ಕರ್ನಾಟಕದಲ್ಲಿ ಒಂದು ಒಳ್ಳೆ ಮೆಸೇಜ್ ಮಾಡ್ತಿದ್ರು ಫಿಲಮಲ್ಲಿ, ಒಬ್ರಿಗೆ ತಿಳ್ಕೊಳೋ ಅಷ್ಟು ಒಂದು ಮೆಸೇಜ್ ಇಡ್ತಿದ್ರು. ತುಂಬ ಖುಷಿ ಆಗುತ್ತೆ ಮೇಡಮ್. ಇವತ್ತು ಇವ್ರು ಇಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅವ್ರು ಇವತ್ತು ಇದ್ದವ್ರು ಇನ್ನೂ ಒಂದು ಒಳ್ಳೆ ಒಳ್ಳೆ ಅಭಿಪ್ರಾಯ ನೀಡೋರು, ಒಳ್ಳೆ ಒಂದು ಮೆಸೇಜ್ ನೀಡೋರು, ಜನಗಳು ಇನ್ನೂ ಚೇಂಜ್ ಆಗ್ತಿದ್ರು. ಚೆನ್ನಾಗಿ ಅಪ್ಪ ಅಮ್ಮನೂ ಚೆನ್ನಾಗಿ ನೋಡ್ಕೊಳ್ಳೋರು. ರಾಜ್ಕುಮಾರ್ ಫಿಲಮ್ ನೋಡಿ ತುಂಬಾ ಇಷ್ಟ ಆಯ್ತು ಮೇಡಮ್. ಭಾಳ ಚೆನ್ನಾಗಿ ಮಾಡಿದ್ದಾರೆ. ತಂದೆ ತಾಯಿನ ಹೆಂಗೆ ನೋಡ್ಕೊಬೇಕು, ಒಟ್ಟಿಗೆ ಒಬ್ಬೊಬ್ರಿಗೆ ಒಬ್ರಿಗೆ ಸಹಾಯ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಮ್ಯಾಮ್. ಅದನ್ನ ನಾವು ಇವಾಗಲೂ ಪಾಲಿಸ್ತೀವಿ ಮೇಡಮ್.
ಫಿಲಮ್ಸ್ ಚೆನ್ನಾಗ್ ಮಾಡ್ಕೊಡ್ತಾರೆಲ್ಲ, ಫಿಲಮ್ಸ್ ಎಲ್ಲ ಚೆನ್ನಾಗ್ ಮಾಡ್ಕೊಡ್ತಾರೆ ಸರ್ ಎಲ್ಲ.
ನಮಗೆ ಕೈಲಾದಷ್ಟು ನಾವು ಹೆಲ್ಪ್ ಮಾಡ್ತೀವಿ.
ಇನ್ನು ಮುಂದೆ ಇದ್ದಿದ್ರು ಇನ್ನು ಫಿಲಮ್ಗಳೆಲ್ಲ ಚೆನ್ನಾಗ್ ತೆಗಿತಿದ್ರು. ಅದನ್ನ ನೆನ್ಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ ಮೇಡಮ್ ನಮ್ಗೆ.
ನನ್ನ ಹೆಸರು ಅಭಿಮನ್ಯು ಕೋಳಿ ಅಂತ್ರಿ. ನಾವು ಜಮಖಂಡಿಂದ ಬಂದಿದ್ದೇವೆ ರೀ. ನಾವು ಪ್ರತಿ ವರ್ಷ ಬರ್ತೀವಿ ರೀ. ಇಲ್ಲಿ ಬಂದು ಅವರ ಸರ್ ಆಶೀರ್ವಾದ ತೊಗೊಂಡು ಹೋಗ್ತೀವಿ ರೀ. ನಾವು ಮೊದಲಿನ ರಾಜ್ಕುಮಾರ್ ಅವ್ರ ಅಭಿಮಾನಿ ರೀ. ರಾಜ್ಕುಮಾರ್ ಅಂತ ಗು ಇರುವಂಥ ಗುಣಗಳೆಲ್ಲ ಪುನೀತ್ ಸರ್ ಅಲ್ಲಿ ನೋಡಿದೀವಿ ರೀ ನಾವು. ಇಲ್ಲ ರಾಜ್ಕುಮಾರ್ ಇಲ್ಲಪ್ಪ ಅಂದ್ರೆ ನಮ್ಮ ಪುನೀತ್ ಸರ್ ಆದರೂ ಅದಾರಲ್ಲ ಅಂತ ಒಂದು ಇದರಿಂದ ನಾವು ಇವ್ ಇವತ್ತಿನ ತನಕ ಜೀವನ ಮಾಡ್ಕೊಂಡ್ ಬಂದಿದ್ದೀವಿ ರೀ. ಆ ಒಳ್ಳೆತನ ಅವ್ರು ಮಾಡಿದಂಥ ಕಾರ್ಯಗಳನ್ನು ನಮಗೆಲ್ಲ ಹೇಳಿಕೊಟ್ಟಿದ್ದಾರೆ. ಅದೇ ರೀತಿ ಅವ್ರು ನಡಿಬೇಕಂತಂದು ನಾವು ಇಷ್ಟಪಟ್ಟಿದ್ದೀವಿ ರೀ. ಪ್ರತಿ ವರ್ಷ ಬರ್ತೀವಿ ರೀ ಮೇಡಮ್. ಅಂದರೆ ಏನೈತ್ರಿ, ಯುವಕರಿಗೆ ಹಾಗೂ ಕುಟುಂಬ ಸಮೇತವಾಗಿ ನೋಡುವಂಥ ಫಿಲಿಮ್ ಕೊಡ್ತಿದ್ರಿ. ಈಗಲೂ ನಮ್ಮ ಮನೇಲಿ ರಾಜ್ಕುಮಾರ್ ಫಿಲಿಮ್ ಆಗಲಿ, ಪುನೀತ್ ಸರ್ ಫಿಲಿಮ್ ಆಗಲಿ, ಎಲ್ಲ ಕುಟುಂಬದಿಂದ ನಾವು ಮುಜುಗರ ಇಲ್ದಾನೆ ನೋಡ್ತೀವಿ ರೀ ನಾವು. ಯಾಕಂತಂದ್ರೆ ರೀ, ಆ ಥರ ಮೆಸೇಜ್ ಇರ್ತೈತ್ರಿ, ಆ ಥರ ಭಯ ಇರಂಗಿಲ್ಲ ನಮಗೆ ನೋಡುವ ಹೊತ್ನ್ಯಾಗ. ಫಿಲಿಮ್ದಲ್ಲಿ ಈಗ ಯಾವ್ಯಾವ ಪಿಕ್ಚರ್ ಯಾವ್ಯಾವ ಸೀನ್ ಬಂದು ಬಿಡ್ತಾವ್ರಿ ಕೌಟುಂಬಿಕವಾಗಿ ನೋಡುವ ಹೊತ್ನ್ಯಾಗ. ಇವ್ರಿಬ್ಬರು ಫಿಲಿಮ್ ಬಂದು ಯಾವುದೂ ಭಯ ಇಲ್ದ ನಾವು ನೋಡ್ತೀವಿ ರೀ. ಈಗೂ ಅವ್ರ ಮೇಲೆ ಅಷ್ಟು ಅಭಿಮಾನ ಐತಿ, ಮುಂದೂ ಐತ್ರಿ. ಯಾಕಂದ್ರೆ ರಾಜ್ಕುಮಾರ್ ಅವ್ರು ನಮಗೆ ಏನು ಹೇಳಿಕೊಟ್ಟಾರ್ರಿ, ಸತ್ಯದಿಂದ ದುಡಿಬೇಕು, ಸತ್ಯದಿಂದ ನಡಿಬೇಕಂತ ಹೇಳಿ ಹೇಳ್ರಿ. ಆ ಮಾರ್ಗದರ್ಶನ ಒಳಗೆ ನಾವು ನಡೆದಿದ್ದೀವಿ ರೀ. ಅವರೇ ನಮಗೆ ಸ್ಫೂರ್ತಿ ರೀ, ಅಪ್ಪು ಸರ ಮತ್ತು ಪುನೀತ್ ಸರ್ ರೀ. ನಾವು ಬೀದಿ ಬದಿ ವ್ಯಾಪಾರ ಮಾಡ್ತೀವಿ ರೀ.
ನೀವು ಯಾವಾಗ
ಎರಡು ಸಾವಿರದ ಹದಿನೇಳು ರೀ ಮೇಡಮ್, ಅವ್ರ ಮನೆಯಲ್ಲೇ ತೆಗ್ಸಿದ್ರು.
ಅವ್ರ ಮನೆಗೆ ಹೋಗಿ
ಅವ್ರ ಮನೆಗೆ ಪ್ರತಿ ವರ್ಷ ಹೋಗ್ತೀವಿ ರೀ. ಯಾಕಂದ್ರೆ ರಾಜ್ಕುಮಾರ್ ಅವ್ರ ಪುಣ್ಯತಿಥಿಗೆ ಬರ್ತಿದ್ದೀವಿ ರೀ ಏಪ್ರಿಲ್ ಹನ್ನೆರಡು ತಾರೀಕು ರೀ. ಇಲ್ಲಿ ಇಲ್ಲಿ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ನಾವು ಜಮಖಂಡಿ ಹೋಗಿದ್ದೀವಿ ರೀ. ಹಲವಾರು ಬಾರಿ ಭೇಟಿಯಾಗಿದ್ದೇವೆ ಪುನೀತ್ ಸರ್ ಕಡೆ.
ಎಷ್ಟು?
ಮಿಸ್ ಆಗ್ತೈತ್ರಿ ಮೇಡಮ್. ಈಗ ಆ ಕಡೆ ಸದಾಶಿವನಗರ ಕಡೆ ಹೋಗೋದು ಬಂದ್ ಮಾಡಿದೀವಿ ಮೇಡಮ್ ನಾವು. ಯಾಕಂದ್ರೆ ಇಲ್ಲಿ ಬಂದಾಗ ಅಲ್ಲಿ ಹೋಗಿ ಬರ್ತಿದ್ದೀವಿ ರೀ ಅವ್ರು ಅದಾರ ಅಂತಂದ್ರೆ. ಈಗ ಯಾಕೋ ಆಗ ಅಲ್ಲಿ ಮನಸ್ಸು ಬರವಲ್ದ್ರಿ ಮೇಡಮ್. ಅಲ್ಲಿ ಹೋದ್ರೆ ಅವ್ರು ವಾಕ್ ಮಾಡಿದ್ದದು ಒಂದು ದಿವಸ ನಮ್ಗೆ ತೋರಿಸಿದ್ರಿ ಒಬ್ರ, ಇದೇ ಥರ ವಾಕ್ ಮಾಡ್ತಿದ್ರು, ಇಲ್ಲೇ ಲಾಸ್ಟ್ ಅವ್ರು ವಾಕ್ ಮಾಡಿದ್ದ. ಆದ್ರೂ ಮನಸ್ಸು ಕೇಳಿಲ್ಲ. ಆ ಗಾರ್ಡನ್ದಲ್ಲಿ ನಾವು ವಾಕ್ ಮಾಡಿ ಬಂದಿದ್ದೀವಿ ರೀ. ಈಗ ಯಾಕೋ ಬ್ಯಾಡ ಮನಸ್ಸು ಆ ಕಡೆ ಹೋಗೋದು ಬೇಡ, ಇಲ್ಲೇ ದರ್ಶನ ತಗೊಂಡ ಊರಿಗೆ ಹೋಗೋಣ ಅಂತಂದು ನಿಂತಿದ್ದೇವೆ.
ಅಂದ್ರೆ ಒಂದು. ಅಪ್ಪ ಅಪ್ಪ ನಂದು.
ಆ, ನಾನು ವರ್ಷ ವರ್ಷ ಒಳಗಡೆ ನನಗೆ ಸಿಗ್ತಾ ಇತ್ತು, ಭೇಟಿ ಆಗ್ಬಿಟ್ಟು ಪೂಜೆ ಮುಗಿಸ್ಕೊಂಡ್ ಬರ್ತಾ ಇತ್ತು. ಇಲ್ಲಿ ಸತಿ ಲೇಟ್ ಆಯ್ತು, ಕೆಲಸ ಇತ್ತು, ಅದಕ್ಕೆ ಬರಕ್ಕೆ ಲೇಟ್ ಆಯ್ತು. ಅದಕ್ಕೋಸ್ಕರ ಉಮಾಪತಿ ಗೌಡ್ರು ಇದಾರಲ್ಲ, ಅವ್ರ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅವ್ರ ಜೊತೆಗೇನೆ. ಈ ಸಲ ಬರಕ್ ಆಗಿಲ್ಲ, ಲೇಟ್ ಆಯ್ತು. ಅದಕ್ಕೆ ಒಳಗಡೆ ಕೂಡ ಭೇಟಿ ಇವಾಗಾಯ್ತು, ಜಸ್ಟ್ ಲೇಟ್ ಆಗಾಯ್ತು. ಅದಕ್ಕೆ ತುಂಬಾ ಇಷ್ಟ ಪುನೀತ್ ರಾಜ್ಕುಮಾರ್ ಅಂದ್ರೆ ನಮ್ಗೆ.
ಅಂದ್ರೆ ಶರ್ಟ್ ಎಲ್ಲ ಹಾಕೊಂಡ್ ಬಂದಿದ್ದೀರಾ ನೀವೇ ಕಸ್ಟಮೈಸ್?
ಹಾ ಹೌದು, ತುಂಬಾ ಹತ್ತಿಂದ ಹದಿನೈದು ವರ್ಷದಿಂದ ನನಗೆ ತುಂಬಾ ಬ- ಇದು ಪರಿಚಯ ಕೂಡ. ಒಂದೆರಡು ಸತಿ ಭೇಟಿ ಆಗಿದ್ದೀನಿ ಪುನೀತ್ ರಾಜ್ಕುಮಾರ್ಗೆ ಚಿಕ್ಕ ವಯಸ್ಸಲ್ಲಿ. ಅವಾಗ ನನ್ಗೆ ಹದ್ನಾಲ್ಕು ವರ್ಷ ಹದಿನೈದು ವರ್ಷ ಇತ್ತು ಆಗ ಭೇಟಿ ಆದಾಗ. ಅವಾಗ ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ. ಆ್ಯಕ್ಚುಲಿ ಯಾವಾಗ ತಾನೇ ಸ್ಕೂಲ್ ಮುಗಿಸ್ಕೊಂಡು first P U C admit ಆಗಿದ್ದೆ. ಆಗ ಪುನೀತ್ ರಾಜ್ಕುಮಾರ್ ಸದಾಶಿವನಗರ್ಗೆ ಹೋಗಿದ್ದೆ. ಆಗ ಭೇಟಿ ಆಗಕ್ ಕೂಡ ಹೋಗಿದ್ದೆ ನಾನು. ತುಂಬಾ ಇಷ್ಟ ಆಯ್ತು, ಭೇಟಿ ಆಗ್ಲೇಬೇಕಾಗಿತ್ತು, ಅನಿವಾರ್ಯತೆ ಇಲ್ಲ. ಯಾಕಂದ್ರೆ ಅವರು ತುಂಬಾ ಹೆಲ್ಪ್ ಮಾಡಿದ್ದಾರೆ ನಮ್ ಜೆ ಪಿ ನಗರಲ್ಲಿ, ತುಂಬಾ ಹೆಲ್ಪ್ ಮಾಡಿದ್ದಾರೆ ಕೂಡ. ಇವಾಗ್ಲೂ ಅಷ್ಟೇ ಅನ್ನದಾನ ಎಲ್ಲ ನಡೀತಾ ಇತ್ತು ಬೆಳಿಗ್ಗೆಯಿಂದ, ತುಂಬಾ ಹೆಲ್ಪ್ ಮಾಡಿದ್ದಾರೆ ಜೆ ಪಿ ನಗರಲ್ಲೂ. ನಮ್ಮ ಮಮ್ಮಿನೂ ಡಯಾಲಿಸಿಸ್ ಪೇಷಂಟ್ ಆಕ್ಚುಲಿ, ಹೇಳ್ಬಾರ್ದು ಹೇಳ್ತಾ ಇದ್ದೀನಿ. ಅವ್ರು ಅವಾಗೆಲ್ಲ ಹೆಲ್ಪ್ ಮಾಡಿದ್ದಾರೆ, ಸುಳ್ಳು ಹೇಳ್ಬಾರ್ದು. ಅಮ್ಮನ್ಗೂ ಹೆಲ್ಪ್ ಮಾಡಿದ್ರು, ಅದು ಯಾವತ್ತೂ ನಾನು ಮರೆಯಲ್ಲ. ತುಂಬಾ ಬೇಜಾರಾಗ್ತದೆ. ಅವ್ರ ಮೂವಿ ನಾನು ಸಂಡೇ ಸಂಡೇ ಬಂದ್ರೆ ಮಿಸ್ಸೇ ಮಾಡಲ್ಲ, ನೋಡ್ತೀನಿ ಈಗ್ಲೂ. ಯೂಟ್ಯೂಬಲ್ಲಿ ಕನೆಕ್ಟ್ ಮಾಡಿ ಯಾವಾಗ್ಲೂ ನೋಡ್ತಾ ಇರ್ತೀನಿ. ನನಗೆ ಅಂಜನಿ ಪುತ್ರ ತುಂಬಾ ಇಷ್ಟ. ಆ ಡೈಲಾಗ್ಸ್ ಎಲ್ಲ ಬರಲ್ಲ, ಆದ್ರೆ ನೋಡ್ತೀನಿ, ಫಾಲೋ ಮಾಡ್ತೀನಿ ಅವ್ರದ್ದೇ. ಮತ್ತೆ ಅವ್ರದ್ದು ವೇದಾಂತ, ಅವ್ರದ್ದು ಮಾತುಗಳಿದೆಯಲ್ಲ, ಅದು ಇವತ್ತಿಗೂ ಫಾಲೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಜನಕ್ಕೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಊಟ ತಿಂಡಿ ಇರಲ್ಲ ಯಾರಿಗಾದ್ರೂ, ಅಜ್ಜಿ ತಾತ ಓಡಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಊಟ ಕೊಡ್ಸೋದು, ಏನಾದ್ರೂ ಹೆಲ್ಪ್ ಮಾಡೋದು ನನ್ನ ಕಡೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅವ್ರು ಫಾಲೋ ಮಾಡ್ತಾ ಇದ್ದೀನಿ ಈಗ್ಲೂನು. ಸುಳ್ಳು ಹೇಳ್ಬಾರ್ದು, ಫಾಲೋ ಮಾಡ್ತಾ ಇದ್ದೀನಿ. ಅದೇ ತರ ಮುಂದಕ್ಕೆ ದೇವ್ರು ಎಷ್ಟು ಕೊಡ್ತಾನೋ ನನಗೆ ಅಷ್ಟು ಪವರ್ ಕೊಟ್ರೆ ನಾನು ಇನ್ನೂ ಮಾಡ್ತೀನಿ, ಅವ್ರ ಹೆಸ್ರು ಹೇಳ್ಕೊಂಡು ಇನ್ನೂ ಮಾಡೋಣ ಅಂತ ಅವ್ರದ್ದೇ ಫಾಲೋ ಮಾಡ್ತಾ ಇದ್ದೀನಿ.
ಅಶೋಕ್ ಅಪ್ಪು ಅಂತೇಳಿ ಗುಲ್ಬರ್ಗ ಡಿಸ್ಟಿಕ್ಕಿಂದ ಬಂದಿದ್ದೀನಿ. ಏನಂದರೆ ನಾನು ಫಸ್ಟ್ ಆಫ್ ಆಲ್ ದೇವಸ್ಥಾನಕ್ಕೆ ಹೋಗಲ್ಲ. ಅದು ಯಾವುದೇ ದೇವರಾಗಲಿ, ನಮ್ಮ ಮನೆ ದೇವ್ರು ನಮ್ಮ ಮನೆ ದೇವರಾದ್ರೂ ನಾನು ದೇವಸ್ಥಾನಕ್ಕೆ ಹೋಗಲ್ಲ. ಬಟ್ ಈ ದೇವ್ರ ದರ್ಶನ ಮಾಡೋದನ್ನ ಬಿಡಲ್ಲ. ಯಾಕಂದರೆ ಅವ್ರ ಅವ್ರು ನಮ್ಗೆ ದೇವರು, ನಾವು ಅವ್ರ ಭಕ್ತ. ನಂಗೆ ಯಾವ ದೇವ್ರಿಗೂ ನಾನು ನಂಬಲ್ಲ ಸರ್. ಬಟ್ ಅಪ್ಪು ದೇವ್ರಿಗೆ ಮಾತ್ರ ನಂಬೋದು. ಪ್ರತಿ ವರ್ಷನೂ ಎರಡು ಸಲ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ. ಬಾಸ್ ಅಂದರೆ ಅಷ್ಟು ಇಷ್ಟ. ಬಟ್ ಅವರಿಗೆ ಮೀಟ್ ಆಗೋ ಭಾಗ್ಯ ನಮ್ಗೆ ಸಿಕ್ಕಿಲ್ಲ. ಬಟ್ ನೋಡಿದ್ದೀನಿ, ಲೈವಲ್ಲಿ ನೋಡಿದ್ದೀನಿ. ನಮ್ಮ ಊರಲ್ಲಿ ಬಂದಿದ್ದರು ಗುಲ್ಬರ್ಗಾಗೆ, ನೋಡಿದ್ದೀನಿ. ಬಟ್ ಅವ್ರ ಜೊತೆ ಸೆಲ್ಫಿ ತೊಗೊಳಕ್ಕೆ ನಮ್ಮ ಹತ್ರ ಮೊಬೈಲು ಇರಲಿಲ್ಲ ಆ ಟೈಮಲ್ಲಿ. ಅವ್ರಿಗೆ ಮೀಟ್ ಆಗೋ ಭಾಗ್ಯ ನಮ್ಗೆ ಸಿಕ್ಕಿ ಸಿಕ್ಕಿರಲಿಲ್ಲ. ನೆಕ್ಸ್ಟ್ ಏನೋ ಮೂವಿ ಮಾಡ್ತೀನಿ ಅಂದಿದ್ದರು ಇನ್ನೊಂದು ಎರಡು ಮ ಎರಡು ಮಂತಲ್ಲಿ. ಬಟ್ ಆಕಸ್ಮಿಕವಾಗಿ ಎಲ್ಲ ಈಗ ಆಗೋಯ್ತು. ಬಟ್ ನಾಲ್ಕು ವರ್ಷನೂ ಕಳೆದಿದೆ. ಬಟ್ ಅವ್ರ ನೆನಪು ನಮ್ಗೆ ಇನ್ನೂ ಹಂಗೆ ಇದೆ. ಬಟ್ ಅವ್ರು ಎಲ್ಲನೂ ಒಂದೊಂದು ಮೂವಿ ನೋಡಿದರೆ ನೀವು ಪ್ರತಿಯೊಂದು ಮೂವಿನೂ ಒಂದೊಂದು ಇನ್ಸ್ಪಿರೇಷನ್ ಕೊಡುತ್ತೆ. ಇವಾಗ ನೀವು ಫಾರ್ ಎಕ್ಸಾಂಪಲ್ ರಾಜ್ಕುಮಾರ್ ತಗೊಳ್ಳಿ, ಅದರಲ್ಲಿ ತಂದೆ ತಾಯಿನ ಯಾವ ಥರ ನೋಡ್ಕೋಬೇಕು, ಸೋಷಿಯಲ್ ಇದನ್ನೇ ಇಟ್ಕೊಂಡು ಮಾಡಿರೋದು ಮಾಡಿರೋ ಮೂವಿ. ಬಟ್ ಬೇರೆ ಥರ ಯಾವ ಮೂವಿನ ಬಳಸ್ಕೊಂಡೇ ಇಲ್ಲ. ಅವ್ರ ಎಲ್ಲ ಮೂವಿನೂ ನಾವು ನೋಡ್ತೀವಿ, ಎಲ್ಲ ಮೂವಿನೂ ತುಂಬ ಇಷ್ಟ ನನಗೆ.
ರಾಜ್ಕುಮಾರ್ ಆಗಲಿ, ಮತ್ತು ಅಂಜನಿ ಪುತ್ರ, ಮತ್ತು ಅಣ್ಣ ಬಾಂಡು, ಜಾಕಿ, ರಾಜು ಎಲ್ಲನೂ ತುಂಬ ತುಂಬ ಇಷ್ಟ. ಈಗ ಪ್ರತಿ ವರ್ಷನೂ ಎಲ್ಲ ಮೂವಿ ರೀ ರಿಲೀಸ್ ಮಾಡ್ತವ್ರೆ. ಇನ್ನು ಮುಂದೆ ಬರೋ ಬರ್ತಡೇಗೆ ಏನಾದರೂ ರಿಲೀಸ್ ಮಾಡಂಗಾಗಿದ್ದರೆ ರಾಜ್ the showman release ಮಾಡ್ಬೇಕಂತ ಕೇಳ್ಕೊತೀನಿ. ಮತ್ತು ಈ ಒಂದು ಚಿಕ್ಕ ಅಭಿಮಾನಿಗೆ ಇನ್ನೂ ಸ್ವಲ್ಪ ಜ- ಜಾಸ್ತಿನೇ ಬೆಳೆಯುವಂಥ ಅವಕಾಶ ಸಿಗಲಿ, ಹಾಗೆ ಎಲ್ಲರಿಗೂ ದಾನ, ಅಪ್ಪು ಸರ್ ಹಾಗೆ ದಾನ ಧರ್ಮ ಮಾಡುವ ಒಂದು ಭಾಗ್ಯ ನನಗೆ ಬರಲಿ ಅಂತ, ಅವ್ರ ಆಶೀರ್ವಾದ ನನ್ನ ಮ್ಯಾಗೆ ಇರಲಿ, ಹಾಗೆ ಸದಾ ಹಾಗೆ ಆಶೀರ್ವಾದ ಬರಲಿ ಇರಲಿ. ನನಗೂ ಒಂದು ಒಂದು ಹೆಚ್ಚಿನ ಆಸಕ್ತಿಯಲ್ಲಿ ಎಲ್ಲರಿಗೂ ದಾನ ಧರ್ಮ ಮಾಡುವಂಥ ಶಕ್ತಿ, ಕರುಣೆ ನಮ್ಮ ಅಪ್ಪು ದೇವರು ನನಗೆ ಕೊಡಲಿ ಅಂತ ನಾನು ಬೇಡ್ಕೊತೀನಿ.
ಇಲ್ಲ ಮೇಡಮ್, ನಾವು ಆ್ಯಕ್ಚುಲಿ ಈ ಒಂದು ಟ್ವೆಂಟಿ ನೈನ್ ಡೇಟ್ ಬಂದ ಕೂಡಲೇ ನಮಗೆ ಒಂಥರ ಒಂದು ಇನ್ನೂ ಒಂದು ಫೀಲ್ ಏನಾಗ್ತದೆ ಅಂದ್ರೆ ಬೆಂಗಳೂರು ಕಡೆ ಮುಖ ಮಾಡ್ತೀವಿ. ಆ್ಯಕ್ಚುಲಿ ನಮ್ಮದು ಉತ್ತರ ಕರ್ನಾಟಕ ಯಾದಗಿರಿ ಜಿಲ್ಲೆಯಿಂದ ಬಂದಿದ್ದೀವಿ ನಾವೆಲ್ಲ ಫ್ರೆಂಡ್ಸ್. ಫಸ್ಟ್ ವರ್ಷ ಇದೆಲ್ಲ ಈ ಒಂದು ಇನ್ಸಿಡೆಂಟ್ ಆದಾಗ ನಮಗೆ ಅಲ್ರಿ ಇಡೀ ಜಗತ್ತೇ ನಂಬ್ಲಕ್ಕ ನಂಬೋಕ್ಕಾಗಲಿಲ್ಲ. ಯಾಕಂತಂದ್ರೆ ಈಗ ಎಷ್ಟೋ ಜನ ಫಿಲ್ಮ್ ಹೀರೋಗಳು ಇಂಡಸ್ಟ್ರಿಯಲ್ಲಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಸಮಾಜಕ್ಕೆ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಚಿತ್ರಗಳ ಮೂಲಕ ಅವ್ರ ಪ್ರತಿಯೊಂದು ಮೂವಿಗಳನ್ನು ಒಂದೊಂದು ಸಮಾಜಕ್ಕೆ ಒಂದೊಂದು ಆದರ್ಶಗಳನ್ನು ಕೊಟ್ಟಿದ್ದಾರೆ. ಅಂದ್ರೆ ಬೇರೆಯವರೊಬ್ಬರ ಜೀವನದಲ್ಲಿ ಆಗುವಂಥ ಘಟನೆಗಳನ್ನು ನಾವು ಸಮಾಜದಲ್ಲಿ ಯಾವ ರೀತಿಯನ್ನು ಎದುರಿಸ್ಬೇಕಂತೇಳಿ ಕೇರಿ ಅವರು ಮೂವಿಗಳ ಮೂಲಕ ತೋರಿಸ್ಕೊಟ್ರೆ. ಅಂಥ ಒಂದು ವ್ಯಕ್ತಿತ್ವ ಉಳ್ಳವ್ರು ಅಂತಂತಂದ್ರೆ ಇವಾಗ ಮನುಷ್ಯರು ದೇವ್ರು ಆಗ್ತಾರಂತಾರಲ್ಲ, ಇದೆ ಈ- ಈ ಒಂದು ಘಟನೆ ಕಾರಣ ಆಗ್ತವೆ. ಈಗ ನಾವು ಪ್ರತಿ ವರ್ಷವೂ ಈ ಒಂದು ದಿನ ಅಪ್ಪು ಸರ್ ಅವರ ಈ ಒಂದು ಪುಣ್ಯ ಸ್ಮರಣೆಗೆ ನಾವು ಎಲ್ಲಿದ್ರೂ ಬರ್ತೀವಿ, ಬಂದವರಿಗೆ ನಮಸ್ಕಾರ ಮಾಡಿ ಹೋಗುವಂಥ ಒಂದು.
ಯಾವ ಸಿನಿಮಾ ಇಷ್ಟ ಸರ್?
ಮೇಡಮ್, ಅವರು ನಾವೆಲ್ಲ ಯ- ಯಾವ ಫಿಲ್ಮ್ನು ಅವರು ಇಷ್ಟ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವ್ರು ಮಾಡಿರುವಂಥ ಮೂವಿ ಎಲ್ಲಷ್ಟು ಆ, ಅಪ್ಪು ಆಗಿರ್ಬೋದು, ಮಿಲನ ಆಗಿರ್ಬೋದು. ಮಿಲನ ನೋಡ್ರಿ, ಇದು ಎಲ್ಲೋ ಎಷ್ಟೋ ಗಂಡ ಹೆಂಡತಿ ಮಧ್ಯೆ ಇರುವಂಥ ವಿರಸಗಳನ್ನ ಅವ್ರು ಆ ಫಿಲ್ಮ್ ನೋಡಿದ್ರೆ ಎಷ್ಟೋ ಗಂಡ ಹೆಂಡತಿಗಳಿಗೆ ಒಂದಾಗಿದ್ದಾರೆ. ಅಂಥ ಒಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ಒಂದು ಒಳ್ಳೊಳ್ಳೆ ಫಿಲ್ಮ್ಗಳು ಅದಾವೆ. ವೀರ ಕನ್ನಡಿಗ ಆಗಿರ್ಬೋದು, ಪೃಥ್ವಿ ಆಗಿರ್ಬೋದು. ಪೃಥ್ವಿ ಆ, ಯಾರಿಗಾದ್ರೂ ಯುವ ಯುವಕರಿಗೆ ಒಳ್ಳೆಯ ಒಂದು ನಾವು ಸಮಾಜ ಸೇವೆ ಮಾಡ್ಬೇಕು, ಯಾವ ರೀತಿ ಮಾಡ್ಬೋದು ಅಂತೇಳಿ ತೋರಿಸ್ಕೊಟ್ಟಂಥ ಫಿಲ್ಮು ಪೃಥ್ವಿ. ಕರ್ನಾಟಕದ ಒಂದು ಹೆಮ್ಮೆಯ ಬಗ್ಗೆ ತೋರಿಸ್ಕೊಟ್ಟದ್ದು ವೀರ ಕನ್ನಡಿಗ. ಹಿಂಗೆ ಹಲವಾರು ಎಲ್ಲ ಫಿಲ್ಮ್ಗಳಿಂದಲೂ ಒಂದೊಂದು ಮಾದರಿಯಾದಂಥ ಒಂದು ವಿಷಯನ ಸಮಾಜಕ್ಕೆ ಕೊಟ್ಟಿದ್ದಾರೆ ಮೇಡಮ್.
ಫುಲ್ಲು ಫೇಮಸ್ ಎಲ್ಲ ಗೊತ್ತು ಅವರು. ನಾವು ಫಿಲಮ್ ಜಾಸ್ತಿ ನೋಡ್ತೀನಿ.
ಯಾವ ಸಿನಿಮಾ ನೋಡಿದ್ಯಾ?
ಎಲ್ಲ ಸಿನಿಮಾ ಎಲ್ಲ ಸಿನಿಮಾ ನೋಡಿದ್ವಿ.
ಒಂದ್ ಹೆಸರು ಹೇಳು.
ಮರ್ತೋಗಿದೆ ಅಲ್ಲ.
Star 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 ಬರ್ತಾನಪ್ಪ ಬರ್ತಾನೆ, ಬರ್ತಾನಪ್ಪ ಬರ್ತಾನೆ, ಬರ್ತಾನಪ್ಪ ಬರ್ತಾನೆ.
ಬರ್ತಾನೆ.